ಧರ್ಮಸ್ಥಳಕ್ಕೆ ಎಲ್ಲ ಅಪಪ್ರಚಾರ ಮಾಡಿ ಅದಕ್ಕೆ ಮೈಲಿಗೆ ಮಾಡೋಂಥ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಕಿಡಿಗೇಡಿಗಳ ವಿರುದ್ಧವಾಗಿ ನಾವಲ್ಲೋಗಿ ಧರ್ಮಸ್ಥಳದಲ್ಲಿರ್ತಕ್ಕಂಥ ಶ್ರೀ ಮಂಜುನಾಥ ಸ್ವಾಮಿಯ ನಂಬಿಕೆ ನಾವೇನ್ ಇಟ್ಟಿದೀವಿ, ಅದು ಉಳಿಸ್ಲಿಕ್ಕೋಸ್ಕರ ಹೋರಾಟ ಮಾಡ್ಬೇಕಂತ ದುಸ್ಥಿತಿಯಲ್ಲಿ ನಾವಿದ್ದೀವಿ. ಅದ್ರ ಪರವಾಗಿ ಇವತ್ತು ವಿಶ್ವನಾಥ್ ಅವ್ರ ಜೊತೆಯಲ್ಲಿ ಸಾವಿರಾರು ಜನ ನಾವೆಲ್ಲರೂ ಕೂಡ ಶ್ರೀ ಧರ್ಮಸ್ಥಳ ಕ್ಷೇತ್ರಕ್ಕೆ ಹೋಗೋದ್ರ ಮುಖಾಂತರ ಯಾರು ಕೂಡ ಅಲ್ಲಿ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥವ್ರ ವಿರುದ್ಧವಾಗಿ ಕಾನೂನು ಕ್ರಮ ಆಗ್ಬೇಕು, ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು. ಯಾರೇ ಇರ್ಲಿ, ಯಾರು ತಪ್ಪಿತಸ್ಥರವ್ರ ವಿರುದ್ಧ ಕ್ರಮ ತಗೊಂಡ್ಲಿ, ಸುಮ್ ಸುಮ್ಮನೆ ಅಪಪ್ರಚಾರ. ನಾವು ಆಮೇಲೆ ಇನ್ನೊಂದು ನೇರವಾಗಿ ಹೇಳ್ಬೇಕು ಅಂದ್ರೆ, ಸೌಜನ್ಯ ಆಗಿರ್ತಕ್ಕಂಥ ಅನ್ಯಾಯದ ಯಾವುದೇ ಕಾರಣಕ್ಕೂ ಸಹಿಸ ಮಾತೇ ಇಲ್ಲ. ಅದ್ ಯಾರೇ ಆಗಿರ್ಲಿ, ಅದು ಹಿಡಿಯಂತ ಪ್ರಯತ್ನ ಆಗ್ಬೇಕು. ಇಷ್ಟೆಲ್ಲ ಮಾಡ್ತಾರಲ್ಲ SIT police ಇಲಾಖೆಯವರು, ಒಂದು ಸಣ್ಣ ಅವತ್ತು ಹೆಂಗೆ ಸಾವಾಯ್ತು, ಯಾರು ಅದು ಸಾಯಿಸಿರ್ತಕ್ಕಂಥವ್ರು ಯಾರು, ಅತ್ಯಾಚಾರ ಮಾಡಿರ್ತಕ್ಕಂಥವ್ರು ಯಾರು ಅಂತಕ್ಕಂಥದ್ದನ್ನ ಹಿಡಿಬೇಕು. ನಾವು ಸೌಜನ್ಯ ವಿರುದ್ಧ ಹೋಗ್ತಾ ಇಲ್ಲ, ನಮ್ಮ ಧರ್ಮಸ್ಥಳದಲ್ಲಿ ಆಗ್ತಾ ಇರ್ತಕ್ಕಂಥ ಅಪಪ್ರಚಾರದ ವಿರುದ್ಧವಾಗಿ ಯಾರು ಅಪಪ್ರಚಾರ ಮಾಡ್ತಾರೆ ಅದನ್ನ ಎತ್ತಿಡಕ್ಕೆ ಹೋಗ್ತಾ ಇದೀವಿ ಬಿಟ್ರೆ ನಾವು ಆಮೇಲೆ ಕಾನೂನು ವಿರುದ್ಧವಾಗಲಿ ಏನು ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ನಮ್ಮ ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥ ಅಪಪ್ರಚಾರನ ಇವತ್ತಿಗೆ ನಿಲ್ಲಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಉಗ್ರವಾದ ಹೋರಾಟ. ಯಲಹಂಕ ಕ್ಷೇತ್ರದಿಂದ ಸುಮಾರು 500 ಜನ ಹೋಗ್ಬೇಕು ಅಂತೇಳಿ ತೀರ್ಮಾನ ಮಾಡಿ ನಮ್ಮ ಶಾಸಕರು ಪರವಾಗಿ ಎಲ್ಲರೂ ಹೋಗ್ತಾರೆ. ಅತಿ ಶೀಘ್ರವಾಗಿ ನಾವು ಕೂಡ ನೆಲಮಂಗಲದಿಂದ ಹೋಗ್ಬೇಕು ಅಂತೇಳಿ ತೀರ್ಮಾನ ಮಾಡಿದೀವಿ. ನಮ್ಮ ನೆಲಮಂಗಲ ಇರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಕೂತ್ಕೊಂಡು ಮಾತಾಡಿ ನಾವು ಡೇಟ್ ಫಿಕ್ಸ್ ಮಾಡಿ ನಾವು ಒಂದು 200-300 ಕಾರಲ್ಲಿ ಹೋಗಿ ನಾವು ಧರ್ಮಸ್ಥಳ ಕ್ಷೇತ್ರ ಮಂಜುನಾಥ ಸ್ವಾಮಿ ಆಶೀರ್ವಾದ ತಗೊಂಡು ನಾವು ಕೂಡ ಇಲ್ಲಿ ಏನ್ ನಡೀತಾ ಇರ್ತಕ್ಕಂಥ ಅಪಪ್ರಚಾರ ವಿರುದ್ಧವಾಗಿ ಹೋರಾಟ ಮಾಡಿ ಅಲ್ಲಿ ಜಯಕರ ಹಾಕಂತ ಮಾತನ್ನ ಸದ್ಯದಲ್ಲಿ ಮಾಡಂತ ಕೆಲಸ ಖಂಡಿತ ಮಾಡ್ತೀವಿ.